Everybody, welcome to my dear first semester students. ನಾವು ನಿನ್ನೆ ಕ್ಲಾಸ್ದಲ್ಲಿ ಈ ಒಂದು ಥರ್ಡ್ ಚಾಪ್ಟರ್ ಒಳಗಡೆ ಸೆಕೆಂಡ್ ಕಾನ್ಸೆಪ್ಟನ್ನು ನೋಡ್ತಾ ಇದ್ದೀವಿ, ಟೈಪ್ಸ್ ಆಫ್ ಸೋಷಿಯಲ್ ಪ್ರೊಸೆಸ್. ಅದರಲ್ಲಿ ಕೋಆಪ್ರೇಷನ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಆ ಒಂದು ಕೋಆಪ್ರೇಷನ್ ಕಾನ್ಸೆಪ್ಟಿನ ಪೀಠಿಕೆ, ಅದರ ಒಂದು ಅರ್ಥ ಮತ್ತು ಅದರ ಒಂದು ವ್ಯಾಖ್ಯೆಗಳು ಮತ್ತು ಅದರ ಒಂದು ಫೀಚರ್ಸ್, ಅದರ ಒಂದು ಲಕ್ಷಣಗಳನ್ನು ನಿನ್ನೆ ಕ್ಲಾಸ್ದಲ್ಲಿ ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಕೋಆಪರೇಷನ್, ಈ ಒಂದು ಸಹಕಾರದ ಪ್ರಕಾರಗಳನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸಹಕಾರವನ್ನು ಎರಡೂ ರೀತಿಯಲ್ಲಿ ವರ್ಗೀಕರಿಸಲಾಗಿದೆ. ಏನ್ರಿ, ಈ ಒಂದು ಕೋಆಪರೇಷನ್ ಅನ್ನುವಂಥದ್ದನ್ನು, ಸಹಕಾರ ಅನ್ನುವಂಥದ್ದನ್ನು ಎರಡು ರೀತಿಯಲ್ಲಿ ಎರಡು ರೀತಿಯಲ್ಲಿ ವರ್ಗೀಕರಿಸಲಾಗಿದೆ ಅಂತ ಹೇಳ್ತಾರೆ. ಸಹಕಾರವು ಪ್ರತ್ಯಕ್ಷ ಸಹ ಒಂದು ವರ್ಗೀಕರಣದಂತೆ ಸಹಕಾರವು ಪ್ರತ್ಯಕ್ಷ ಸಹಕಾರ ಮತ್ತು ಪರೋಕ್ಷ ಸಹಕಾರ ಎಂಬ ಎರಡು ಪ್ರಕಾರಗಳನ್ನು ಹೊಂದಿದರೆ, ಇನ್ನೊಂದು ವರ್ಗೀಕರಣದಂತೆ ಪ್ರಾಥಮಿಕ ಸಹಕಾರ, ಮಾಧ್ಯಮಿಕ ಸಹಕಾರ ಮತ್ತು ತೃತೀಯ ಮಟ್ಟದ ಸಹಕಾರ ಎಂಬ ಮೂರು ಪ್ರಕಾರಗಳನ್ನು ಒಳಗೊಂಡಿದೆ ವಿದ್ಯಾರ್ಥಿಗಳೇ. ಈ ಒಂದು ಯಾವ ರೀತಿಯಾಗಿ ಅಂದರೆ ಚಾರ್ಟಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ಸಹಕಾರದ ಪ್ರಕಾರಗಳಂತೇಳಿ ಎರಡು ಪದರಗಳ ವರ್ಗೀಕರಣ, two fold classification, three fold classification, ಮೂರು ಪದರಗಳ ವರ್ಗೀಕರಣ ಅಂತೇಳಿ ಎರಡು ರೀತಿಯಲ್ಲಿ ವರ್ಗೀಕರಣ ಮಾಡಿರುವಂಥದ್ದು. ಅದರಲ್ಲಿ ಫಸ್ಟ್ ಒನ್ ಟೂ ಫೋಲ್ಡ್ ಕ್ಲಾಸಿಫಿಕೇಷನ್ದಲ್ಲಿ ಪ್ರತ್ಯಕ್ಷ ಸಹಕಾರ, ಡೈರೆಕ್ಟ್ ಕೋಆಪರೇಷನ್, ಪರೋಕ್ಷ ಸಹಕಾರ, ಇಂಡೈರೆಕ್ಟ್ ಕೋಆಪರೇಷನ್. ಈ ಮತ್ತು ಮೂರು ಪದರಗಳ ವರ್ಗೀಕರಣದಲ್ಲಿ ಬರುವಂತಹ ಪ್ರಾಥಮಿಕ ಸಹಕಾರ, ಪ್ರೈಮರಿ ಕೋಆಪರೇಷನ್, ಮಾಧ್ಯಮಿಕ ಸಹಕಾರ, ಸೆಕೆಂಡರಿ ಕೋಆಪರೇಷನ್, ತೃತೀಯ ಹಂತದ ಸಹಕಾರ, ಥರ್ಡ್ ಸ್ಟೇಜ್ ಕೋಆಪರೇಷನ್. ಈ ರೀತಿಯಾಗಿ ನಾವೇನೈತ್ರಿ ಸಹಕಾರದ ಪ್ರಕಾರಗಳನ್ನು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಈ ಒಂದು ಟೂ ಫೋಲ್ಡ್ ಕ್ಲಾಸಿಫಿಕೇಷನ್ದಲ್ಲಿ ಬರುವಂಥ ಮೊದಲನೇದು ಪ್ರತ್ಯಕ್ಷ ಸಹಕಾರ, ಡೈರೆಕ್ಟ್ ಕೋಆಪರೇಷನ್ ಅಂತ ಕರೀತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಈ ಒಂದು ಡೈರೆಕ್ಟ್ ಕೋಆಪರೇಷನ್ ಅಂದರೆ ಪ್ರತ್ಯಕ್ಷ ಸಹಕಾರದಲ್ಲಿ ವ್ಯಕ್ತಿಗಳು ಸಾಮಾನ್ಯವಾಗಿ ಒಂದೇ ಉದ್ದೇಶವನ್ನು ಹೊಂದಿದ್ದು ಅದನ್ನು ಸಾಕಾರಗೊಳಿಸಲು ಒಂದೇ ಬಗೆಯ ಒಂದಂದರೆ ಕಾರ್ಯದಲ್ಲಿ ಭಾಗವಹಿಸುವವರು. ತಮ್ಮ ಸಮಾನ ಸಮಾನ ಗುರಿಯನ್ನು ಸಾಧಿಸಲು ಜನರು ಒಮ್ಮತದಿಂದ ಕಾರ್ಯನಿರತರಾಗಿರುತ್ತಾರೆ. ಈ ಬಗೆಯ ಸಹಕಾರದಲ್ಲಿ ಜನರು ಸಾಮಾನ್ಯವಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿಯೂ ಸಹ ಏನೈತ್ರಿ ಒಂದು ಒಟ್ಟಾಗಿ ದುಡಿಯುವರು. ಉದಾಹರಣೆಗೆ ಒಟ್ಟಿಗೆ ಹೊಲದಲ್ಲಿ ದುಡಿಯುವುದು, ಕಾರ್ಖಾನೆಗಳಲ್ಲಿ ಒಂದೇ ವಿಭಾಗದಲ್ಲಿ ಕೆಲಸ ಮಾಡುವುದು, ಒಟ್ಟಿಗೆ ಆಟ ಆಡುವುದು, ಒಟ್ಟಿಗೆ ಉತ್ಸವ ಮತ್ತು ಧಾರ್ಮಿಕ ಸಮಾರಂಭಗಳನ್ನು ನಡೆಸುವುದು, ಒಟ್ಟಿಗೆ ಭಾರವಾದ ವಸ್ತುಗಳನ್ನು ಎತ್ತುವುದು, ಎಳೆಯುವುದು. ಈ ರೀತಿಯಾಗಿ ಇವನೇನ್ರಿ ಪ್ರತ್ಯಕ್ಷ ಸಹಕಾರ ಅನ್ನುವಂಥದ್ದು ವ್ಯಕ್ತಿಗಳು ಸಾಮಾನ್ಯವಾಗಿ ಒಂದೇ ಉದ್ದೇಶಗಳನ್ನು, ಗುರಿಗಳನ್ನು, ಆಸಕ್ತಿಗಳನ್ನು, ಅಭಿರುಚಿಗಳನ್ನು ಸಾಧಿಸಬೇಕಾದ್ರೆ ಕಾರ್ಯದಲ್ಲಿ ಏನೈತ್ರಿ ಒಮ್ಮತದಿಂದ ಕಾರ್ಯನಿರತರಾಗಿರ್ತಾರೆ. ಎಲ್ಲ ಬಗೆಯ ಈ ಬಗೆಯ ಸಹಕಾರದಲ್ಲಿ ಜನರೇನಿದ್ರೆ ಸಾಮಾನ್ಯವಾಗಿ ಈ ಒಂದು ದೈಹಿಕವಾಗಿ ಫಿಸಿಕಲಿ ಮತ್ತು ಮೆಂಟಲಿ ಮಾನಸಿಕವಾಗಿಯೂ ಸಹ ಏನೈತ್ರಿ ಒಟ್ಟಾಗಿ ದುಡಿಯುವಂಥದ್ದು. ಇದಕ್ಕೆ ಉದಾಹರಣೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತೀವಿ ವಿದ್ಯಾರ್ಥಿಗಳೇ, ಒಟ್ಟಿಗೆ ಹೊಲದಲ್ಲಿ ದುಡಿಯುವಂಥದ್ದು. ಏನ್ರಿ ಒಟ್ಟಿಗೆ ಹೊಲದಲ್ಲಿ ದುಡಿಯುವಂಥದ್ದು, ಕಾರ್ಖಾನೆಯಲ್ಲಿ ಒಂದೇ ವಿಭಾಗದಲ್ಲಿ ಒಂದೇ ಡಿಪಾರ್ಟ್ಮೆಂಟ್ ಒಳಗಡೆ ಏನೈತ್ರಿ ಕೆಲಸ ಮಾಡುವಂಥದ್ದು, ಮತ್ತು ವಿದ್ಯಾರ್ಥಿಗಳು ಮಕ್ಕಳು ಏನಿದ್ರೆ ಒಟ್ಟಿಗೆ ಆಟ ಆಡುವಂಥದ್ದು, ಒಟ್ಟಿಗೆ ಹಬ್ಬ ಹರಿದಿನಗಳನ್ನು, ಧಾರ್ಮಿಕ ಸಮಾರಂಭಗಳನ್ನು, ಉತ್ಸವಗಳನ್ನು ಆಚರಿಸುವಂಥದ್ದು ಮತ್ತು ಭಾರವಾದ ವಸ್ತುಗಳನ್ನು ಎತ್ತಬೇಕಾದ್ರೆ ಇಲ್ಲಿ ಏನ್ರಿ ಈ ಡೈರೆಕ್ಟ್ ಕೋಆಪರೇಷನ್ ಬೇಕಾಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನೆಕ್ಸ್ಟ್ ಒನ್ ಇದರಲ್ಲಿ ಬರುವಂಥದ್ದು ಇಂಡೈರೆಕ್ಟ್ ಕೋಆಪರೇಷನ್, ಪರೋಕ್ಷ ಸಹಕಾರ ಅಂತೇಳಿ ಕರಿತಾ ಹೋಗ್ತೀವಿ. ಈ ಒಂದು ಪರೋಕ್ಷ ಸಹಕಾರದಲ್ಲಿ ಒಂದೇ ಗುರಿಯನ್ನು ಸಹ ಒಂದು ಉದ್ದೇಶವನ್ನು ಸಾಧನೆಗಾಗಿ ವ್ಯಕ್ತಿಗಳು ಏನಂದರೆ ವಿವಿಧ ಬಗೆಯ ಕಾರ್ಯಗಳಲ್ಲಿ ನಿರತರಾಗಿರುತ್ತಾರೆ. ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಏನಂದರೆ ಕಾರ್ಯವನ್ನು ಕೆಲಸವನ್ನು ಮಾಡ್ತಾ ಇರ್ತಾರೆ. ವ್ಯಕ್ತಿಗಳು ಇಲ್ಲಿ ಏನಂದರೆ ವೈಯಕ್ತಿಕ ನೆಲೆಯಲ್ಲಿ, ವೈಯಕ್ತಿಕವಾದಂಥ ಒಂದು ನೆಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರಗಳ ಉದ್ದೇಶ ಒಂದೇ ಆಗಿರ್ತದೆ. ಆದರೆ ಈ ಬಗೆಯ ಸಹಕಾರವು ಪರೋಕ್ಷ ಬಗೆಯ ಒಂದು ಸಹಕಾರ ಏನೈತ್ರಿ, ಒಂದು ಶ್ರಮ ವಿಭಜನೆ, ಡಿವಿಷನ್ ಆಫ್ ಲೇಬರ್, ವಿಶೇಷ ಪರಿಣಿತಿ, ಸ್ಪೆಷಲೈಸೇಷನ್ ಎಂಬ ತತ್ವವನ್ನು ಆಧರಿಸಿ ಕೆಲಸ ಮಾಡ್ತದೆ. ಇಂದಿನ ಆಧುನಿಕ ಸಮಾಜಗಳಲ್ಲಿ ಇದು ಯಾಂತ್ರಿಕ ಜಗತ್ತಿನಲ್ಲಿ ಪರೋಕ್ಷ ಸಹಕಾರ ಬಹಳ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ಈ ಒಂದು ಇಂಡೈರೆಕ್ಟ್ ಕೋಆಪರೇಷನ್ ಇದೆ ವಿದ್ಯಾರ್ಥಿಗಳೇ. ಇವತ್ತಿನ ಈ ಒಂದು ಮಾಡೆಲ್ ಮಾಡರ್ನಿಟಿ ಒಂದು ಸಮಾಜದೊಳಗಡೆ, ಆಧುನಿಕ ಸಮಾಜದೊಳಗೆ ಏನೈತ್ರಿ, ಈ ಒಂದು ಯಾಂತ್ರಿಕ ಬದುಕನ್ನು ಸಾಗಿಸಬೇಕಾದ್ರೆ ಈ ಒಂದು ಇಂಡೈರೆಕ್ಟ್ ಕೋಆಪರೇಷನ್ ಒಂದು ಏನೈತ್ರಿ ಅನುಕೂಲಕರ, ಮಹತ್ವಪೂರ್ಣವಾಗಿದೆ ಅಂತೇಳಿ ಹೇಳ್ಬೋದು. ಉದಾಹರಣೆ, ಬ್ಯಾಂಕಿನ ಬೇರೆ ಬೇರೆ ಸಿಬ್ಬಂದಿಯವರು ಬೇರೆ ಬೇರೆ ಕಾರ್ಯಗಳನ್ನು ಸಹಕರಿಸಿ ಮಾಡುವುದರಿಂದ ಮಾತ್ರ ಬ್ಯಾಂಕಿನ ವ್ಯವಹಾರ ಏನೈತ್ರಿ ನಡೀತಾ ಇರ್ತದೆ, ಬ್ಯಾಂಕ್ ಬೆಳವಣಿಗೆ ಹೊಂದ್ತದ. ಹಾಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತಾರೆ, ಆಸ್ಪತ್ರೆಯಲ್ಲಿ ದಾದಿಗಳು ಅಂತೇನು ಕರಿತಾರಲ್ಲ, ನರ್ಸ್, ವೈದ್ಯರು, ಡಾಕ್ಟರ್ಸ್, ಆಸ್ಪತ್ರೆ ಇತರ ಸಿಬ್ಬಂದಿ ವರ್ಗದವರು ಮತ್ತು ರೋಗಿಗಳ ನಡುವೆ ಸಹಕಾರ ಇರುವುದನ್ನು ನಾವು ನೋಡ್ತಾ ಹೋಗ್ತೀವಿ. ಇದು ಈ ಒಂದು ಇಂಡೈರೆಕ್ಟ್ ಕೋಆಪರೇಷನ್ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಸಂಘ ಸಂಸ್ಥೆಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಸಮನ್ವಯ ವ್ಯವಸ್ಥೆಯನ್ನು ನಾವು ಏನೈತ್ರಿ ಈ ಒಂದು ಪರೋಕ್ಷ ಸಹಕಾರದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ವೈಜ್ಞಾನಿಕ ಸಂಶೋಧನೆ ಆಗಬೇಕಾದ್ರೆ ಅಲ್ಲಿ ಪರೋಕ್ಷ ಸಹಕಾರ ಬೇಕು, ಶ್ರಮ ವಿಭಜನೆ ನಡೀಬೇಕಾದ್ರೆ ಪರೋಕ್ಷ ಸಹಕಾರ ಬೇಕು, ಕಾಯಕ ಕೆಲಸ ಕಾರ್ಯವನ್ನು ಮಾಡಬೇಕಾದ್ರೆ ಈ ಒಂದು ಪರೋಕ್ಷ ಸಹಕಾರವು ಹೆಚ್ಚು ಹೆಚ್ಚಾಗಿ ಕಂಡು ಬರ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದು ಈ ಒಂದು ಟೂ ಫೋಲ್ಡ್ ಕ್ಲಾಸಿಫಿಕೇಷನ್ದಲ್ಲಿ ಬರುವಂತಹ ಪ್ರತ್ಯಕ್ಷ ಸಹಕಾರ ಮತ್ತು ಪರೋಕ್ಷ ಸಹಕಾರವನ್ನು ನಾವು ನೋಡಿದ್ದೀವಿ. ಈಗ ಈ ಒಂದು ತ್ರೀ ಫೋಲ್ಡ್ ಕ್ಲಾಸಿಫಿಕೇಷನ್, ಮೂರು ಪದರಗಳ ವರ್ಗೀಕರಣ ಅಂತೇಳಿ ಹೇಳ್ತಾ ಹೋಗ್ತೀವಿ. ಈ ಒಂದು ಪ್ರಾಥಮಿಕ ಸಹಕಾರ, ಮಾಧ್ಯಮಿಕ ಸಹಕಾರ ಮತ್ತು ತೃತೀಯ ಹಂತದ ಸಹಕಾರ ಇವು ಸಹಕಾರದ ಇನ್ನೊಂದು ವರ್ಗೀಕರಣವನ್ನು ಪ್ರತಿನಿಧಿಸುತ್ತವೆ ಅಂತೇಳಿ ಹೇಳ್ಬೋದು. ಅದರಲ್ಲಿ ಫಸ್ಟ್ ಒನ್ ನೋಡ್ತಾ ಹೋದಾಗ ಈ ಒಂದು ಪ್ರಾಥಮಿಕ ಸಹಕಾರ, ಪ್ರೈಮರಿ ಕೋಆಪರೇಷನ್ ಏನಿದೆ, ಪ್ರಥಮ ಹಂತದ ಸಹಕಾರವು ಎಲ್ಲಿ ಕಂಡು ಬರ್ತದೆ ಅಂದರೆ ಕುಟುಂಬ, ನೆರೆಹೊರೆಯ ಒಂದು ವ್ಯವಸ್ಥೆಯಲ್ಲಿ, ಸಮುದಾಯದಲ್ಲಿ, ಮಿತ್ರರ ಕೂಟ ಅಂದರೆ ಗೆಳೆಯರ ಬಳಗ, ಇಂಥ ಒಂದು ಪ್ರಾಥಮಿಕ ಸಮೂಹಗಳಲ್ಲಿ ಏನೈತ್ರಿ ಈ ಒಂದು ಪ್ರೈಮರಿ ಕೋಆಪರೇಷನ್ ಅನ್ನುವಂಥದ್ದು ಏನಂದರೆ ಕಂಡು ಬರ್ತದೆ. ಇಲ್ಲಿ ವ್ಯಕ್ತಿ ಮತ್ತು ಸಮೂಹದ ಆಸಕ್ತಿಗಳು ಒಂದೇ ರೀತಿಯಾಗಿರ್ತವೆ ಮತ್ತು ವ್ಯಕ್ತಿ ಸಮೂಹ ಮಾಡುವಂಥ ಕಾರ್ಯ ಇವುಗಳ ನಡುವೆ ಅನನ್ಯ ಸಂಬಂಧ ಗೋಚರವಾಗ್ತದೆ. ಪ್ರತಿಯೊಬ್ಬನು ಇಲ್ಲಿ ಎಲ್ಲರ ಕಲ್ಯಾಣಕ್ಕಾಗಿ ಎಲ್ಲರೊಂದಿಗೆ ಪ್ರೀತಿ, ಪ್ರೇಮ, ಮಮತೆ, ಸ್ನೇಹಮಯವಾದಂಥ ಒಂದು ವ್ಯವಸ್ಥೆಯಿಂದ ಕಾಣ್ತಾ ಇರ್ತೀವಿ. ಇಲ್ಲಿ ಯಾವುದೇ ರೀತಿ ಏನೈತ್ರಿ, ಸಾಧನ ಮತ್ತು ಸಾಧ್ಯಗಳ ನಡುವಿನ ಉತ್ತರವು ಅಂತರವು ಕಿರಿದಾಗಿರ್ತದೆ. ಅಂದರೆ ಇಲ್ಲಿ ಸಹಕಾರವು ಉದ್ದೇಶ ಸಾಧನೆಯ ಮಾರ್ಗವನ್ನು ಒಂದೇನೈತ್ರಿ ಅಳವಡಿಸ್ಕೊಂಡಿರ್ತದೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಸೆಕೆಂಡರಿ ಕೋಆಪ್ರೇಷನ್, ಮಾಧ್ಯಮಿಕ ಸಹಕಾರ ಅನ್ನುವಂಥದ್ದು ಸಹ ಏನೈತ್ರಿ ಸಮೂಹಗಳ ಮಾಧ್ಯಮಿಕ ಒಂದು ಸಮೂಹಗಳಾದಂಥ ರಾಜಕೀಯ ಪಕ್ಷಗಳಲ್ಲಿ, ಕಾರ್ಮಿಕ ಸಂಘಗಳಲ್ಲಿ, ಧಾರ್ಮಿಕ ಸಮೂಹಗಳಲ್ಲಿ, ಮಹಿಳಾ ಸಂಘಟನೆಯಲ್ಲಿ, ಯುವಕರ ಸಂಘಟನೆಯಲ್ಲಿ, ಸಾಂಸ್ಕೃತಿಕ ಸಮೂಹಗಳಲ್ಲಿ ಏನಂದರೆ ಮಾಧ್ಯಮಿಕ ಸಹಕಾರ ಕಂಡು ಬರ್ತದೆ. ಇಲ್ಲಿಯೂ ಸಹ ಪ್ರೀತಿ, ಪ್ರೇಮ, ಸ್ನೇಹಕ್ಕಿಂತಲೂ ವೈಯಕ್ತಿಕ ಲಾಭ, ಹಿತಾಸಕ್ತಿಗಳನ್ನು, ವೈಚಾರಿಕತೆಯನ್ನು ಇವುಗಳಿಗೆ ಏನೈತ್ರಿ ಪ್ರಾಧಾನ್ಯತೆ ಹೆಚ್ಚು. ಪ್ರತಿಯೊಬ್ಬನು ಇನ್ನೊಬ್ಬನೊಂದಿಗೆ ತನ್ನ ದಿಲ ದಿನಗೂಲಿಗಾಗಿ, ಸಂಬಳಕ್ಕಾಗಿ, ಲಾಭಕ್ಕಾಗಿ, ಅಧಿಕಾರಕ್ಕಾಗಿ, ಪ್ರತಿಷ್ಠೆಗಾಗಿ ಸಹಕರಿಸ್ತಾನ. ತನ್ನ ಸಂತೃಪ್ತಿಯನ್ನು ಪ್ರತಿಯೊಬ್ಬನ ಜೊತೆಗೆ ಹಂಚಿಕೊಳ್ತಾನ, ಸಹಕರಿಸ್ತಾನ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ತೃತೀಯ ಹಂತದ ಸಹಕಾರ ಏನ್ರಿ, ಥರ್ಡ್ ಸ್ಟೇಜ್ ಕೋಆಪರೇಷನ್. ತೃತೀಯ ಹಂತದ ಸಹಕಾರ ಇದು ಚಿಕ್ಕ ಮತ್ತು ದೊಡ್ಡ ಸಮೂಹಗಳ ನಡುವಿನ ಅಂತಃಕ್ರಿಯೆಗೆ ಸಂಬಂಧಿಸಿದ್ದಾಗಿದೆ. ಏನ್ರಿ, ಚಿಕ್ಕ ಮತ್ತು ದೊಡ್ಡ ಸಮೂಹಗಳ ನಡುವಿನ ಅಂತಃಕ್ರಿಯೆಗೆ ಸಂಬಂಧಿಸಿದ್ದಾಗಿದೆ. ಇಲ್ಲಿ ರಾಜಕೀಯ ಪಕ್ಷಗಳ ನಡುವೆ, ಜಾತಿಗಳ ನಡುವೆ, ಕಾರ್ಮಿಕ ಸಂಘಗಳ ನಡುವೆ, ಆದಿವಾಸಿ ಸಮುದಾಯಗಳ ನಡುವೆ ನಡುವೆ ಮತ್ತಿತರ ಸಮೂಹಗಳ ನಡುವೆ ಈ ಬಗೆಯ ಸಹಕಾರ ಏರ್ಪಡಬಹುದು. ಇದನ್ನು ಹೊಂದಾಣಿಕೆ, ಅಕಾಮಿಡೇಷನ್ ಅಂತೇಳಿ ಕರಿತಾ ಹೋಗ್ತಾರೆ. ತಾತ್ಕಾಲಿಕ ಸಹಕಾರ ಅಂತೇಳಿ ಕರಿತಾ ಹೋಗ್ತಾರೆ. ಉದಾಹರಣೆಗೆ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ವಿಭಿನ್ನ ಕಾರ್ಮಿಕ ಸಂಘ ಆಡಳಿತ ಮಂಡಳಿ ವಿರುದ್ಧವಾಗಿ ಜಂಟಿಯಾಗಿ ಮುಷ್ಕರ ಮಾಡುವಂಥದ್ದು. ಅದೇ ರೀತಿ ಆಡಳಿತ ಪಕ್ಷದ ವಿರುದ್ಧವಾಗಿ ಪಕ್ಷಗಳು ಏನಂತ್ರಿ ಒಟ್ಟಾಗಿ ಅವಿಶ್ವಾಸವನ್ನು ಏನಂತ್ರಿ ಗೊತ್ತು ವಿರೋಧ ಪಕ್ಷಗಳು ಒಂದೇತ್ರಿ ಅವಿಶ್ವಾಸವನ್ನು ಗೊತ್ತುವಳಿಯಾಗಿ ಮಂಡಿಸುವಂಥದ್ದು ಈ ಒಂದು ತೃತೀಯ ಹಂತದ ಸಹಕಾರದಲ್ಲಿ ನಾವು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇವಿಷ್ಟು ಈ ಒಂದು ಸಹಕಾರದ ಪ್ರಕಾರಗಳಲ್ಲಿ ನಾವು two fold classification and three fold ಕ್ಲಾಟಿ classification ಆಗಿ ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಸಹಕಾರದ ಪ್ರಕಾರಗಳನ್ನು ನಮ್ಮ ಸಮಾಜಶಾಸ್ತ್ರಜ್ಞರಾಗಿರುವಂಥ ಈ ಒಂದು ಬೋಗಾಡಸ್ ಏನ್ರಿ ಬೋಗಾಡಸ್ರವರು ತಮ್ಮದೇ ಆದಂಥ ಒಂದು ಮೂರು ರೀತಿಯ ಈ ಒಂದು ಸಹಕಾರದ ಪ್ರಕಾರಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಅವರು ವ್ಯಕ್ತಪಡಿಸಿರುವಂಥ ಮೂರು ರೀತಿಯ ಸಹಕಾರದ ಪ್ರಕಾರಗಳು ಯಾವುವು ಅಂದರೆ, ಮೊದಲನೇದು ಸೀಮಾಂತ ಸಹಕಾರ, ಮಧ್ಯವರ್ತಿ ಸಹಕಾರ, ಪೂರ್ಣ ಸಹಕಾರ ಅಂತೇಳಿ ಮೂರು ರೀತಿಯಾದಂಥ ಒಂದು ಸಹಕಾರಗಳನ್ನು ಒಂದೇದ್ರಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಈ ಒಂದು ಸೀಮಾಂತ ಸಹಕಾರ ಅಂದರೆ ಇದು ಸಹಕಾರಿ ಮತ್ತು ಸ್ಪರ್ಧಾತ್ಮಕ ಎರಡು ಅಂಶಗಳಲ್ಲಿ ಒಳಗೊಂಡಿದೆ. ಸೀಮಾಂತ ಸಹಕಾರವನ್ನು ಹೊಂದಿರುವ ಸಮೂಹಗಳು ಇತರ ಸಮೂಹಗಳ ಬಗ್ಗೆ ವಿರೋಧಿ ಭಾವವನ್ನು ಹೊಂದಿರುವ ಸಾಧ್ಯತೆಯೂ ಇದೆ. ಉದಾಹರಣೆಗೆ ರಾಜಕೀಯ ಪಕ್ಷಗಳಲ್ಲಿ ಏನೈತ್ರಿ ಸೀಮಾಂತ ಸಹಕಾರವನ್ನು ನಾವು ನೋಡ್ತಾ ಹೋಗ್ತೀವಿ. ಈಗ ಈ ಒಂದು ಮಧ್ಯವರ್ತಿ ಸಹಕಾರ ಇದು ಬಹುತೇಕ ಸಹಕಾರಿ ಸಮೂಹಗಳಲ್ಲಿ ಕಾಣ್ ಕಾಣಬರುತ್ತದೆ. ಆದಾಗ್ಯೂ ಈ ಸಮೂಹಗಳ ಸದಸ್ಯರುಗಳು ಸ್ಪರ್ಧಾತ್ಮಕ ಚಟುವಟಿಕೆಯಲ್ಲಿ ತೊಡಗಿರಬಹುದು. ಇಂಥ ಸಹಕಾರ ವಿರೋಧ ಕಡೆಗೆ ಸಹಕಾರದ ಪೂರ್ಣ ಅರ್ಥವು ಸಮೂಹದ ಸದಸ್ಯರುಗಳಿಗೆ ಏನೈತ್ರಿ ಸರಿಯಾಗಿ ಆಗಿರುವುದಿಲ್ಲ, ಅರ್ಥ ಆಗಿರುವುದಿಲ್ಲ. ಇದು ವರ್ತಕರ ಸಂಘಗಳಲ್ಲಿ ಹೆಚ್ಚಾಗಿ ಏನೈತ್ರಿ ಕಂಡುಬರುವಂಥದ್ದು ಏನ್ರಿ.
ಒಂದೇತ್ರಿ ವರ್ತಕರ ಸಂಘಗಳಲ್ಲಿ ಈ ಒಂದು ಮಧ್ಯವರ್ತಿಗಳು ಅಂತೇಳಿ ಬ್ರೋಕರ್ ಅಂತೇಳಿ ಕರೀತಾ ಹೋಗ್ತಾರೆ. ಇಂಥ ಮಧ್ಯವರ್ತಿಗಳ ಸಹಕಾರ ಒಂದು ಈ ರೀತಿಯಾಗಿ ಕಂಡುಬರುವಂಥದ್ದು. ಈಗ ಪೂರ್ಣ ಸಹಕಾರ ಇವನೇತ್ರಿ, ಈ ಒಂದು ಪೂರ್ಣ ಸಹಕಾರದಲ್ಲಿಯೂ ಸ್ವಾರ್ಥರಹಿತ ಮನೋಧರ್ಮವು ಎದ್ದು ಕಾಣ್ತದ. ಏನ್ರಿ, ಸ್ವಾರ್ಥರಹಿತವಾದಂಥ ಮನೋಧರ್ಮ ಇಲ್ಲಿ ಕಂಡುಬರುವಂಥದ್ದು. ಸಮೂಹದ ಎಲ್ಲ ಚಟುವಟಿಕೆಗಳಲ್ಲೂ ತ್ಯಾಗದ ಪ್ರೇರಣೆ ಅನ್ನುವಂಥದ್ದು ಗುರುತಿಸ್ಬೋದು. ಇಲ್ಲಿ ಸಹಕಾರ ಎಂಬುದು ಜೀವನದ ಅಭಿವ್ಯಕ್ತಿ ರೂಪವೇ ಆಗಿರ್ತದ. ಏನ್ರಿ, ಈ ಒಂದು ಪೂರ್ಣ ಪ್ರಮಾಣದ ಸಹಕಾರದಲ್ಲಿ ಸಹಕಾರ ಏನಿದ್ರಿ ಜೀವನದ ಅಭಿವ್ಯಕ್ತಿ ರೂಪವೇ ಆಗಿರ್ತದೆ. ಉದಾಹರಣೆಗೆ ಕೌಟುಂಬಿಕ ಸಮೂಹಗಳಲ್ಲಿ ಹಾಗೂ ಜನರ ಸ್ವಪ್ರೇರಣೆಯಿಂದ ಹುಟ್ಟಿಕೊಂಡ ಸೇವಾ ಸಂಘಗಳೆಲ್ಲ ಏನೈತ್ರಿ ಇಂಥ ಒಂದು ಪೂರ್ಣ ಸಹಕಾರವನ್ನು ಕಾಣ್ತಾ ಹೋಗ್ಬೋದು. ಇವು ಈ ಒಂದು ಬೋಗಾಡಸರವರು ಹೇಳಿರುವಂಥ ಸಹಕಾರದ ಮೂರು ರೀತಿಯಾದಂಥ ಒಂದು ಪ್ರಕಾರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಇನ್ನೊಬ್ಬ ಸಮಾಜಶಾಸ್ತ್ರಜ್ಞರಾಗಿರುವಂತಹ ರಾಬರ್ಟ್ ನಿಸ್ಬರ್ಟ್ ಏನ್ರಿ, ರಾಬರ್ಟ್ ನಿಸ್ಬರ್ಟ್ ಅವರು ತಮ್ಮ the social band ಅನ್ನುವಂಥ ಒಂದು ಗ್ರಂಥದಲ್ಲಿ ಸಹಕಾರದ ನಾಲ್ಕು ಪ್ರಮುಖ ಪ್ರಕಾರಗಳನ್ನು ಏನೈತ್ರಿ ಒಂದೇತ್ರಿ ತಿಳಿಸಿರುತ್ತಾರೆ ಅಥವಾ ಹೆಸರಿಸುತ್ತಾರೆ ಅಂತೇಳಿ ಹೇಳ್ಬೋದು. ಅವು ಯಾವ ರೀತಿಯಾಗಿದಾವಪ್ಪ ಅಂದರೆ, ಒಂದು ಸ್ವಯಂ ಪ್ರೇರಿತ ಸಹಕಾರ, ಇನ್ನೊಂದು ಸಾಂಪ್ರದಾಯಿಕ ಸಹಕಾರ, ಇನ್ನೊಂದು ನಿರ್ದರ್ಶಿತ ಸಹಕಾರ, ನಾಲ್ಕನೇದು ಕರಾರುಗಳಿಗೆ ಒಳಪಟ್ಟ ಸಹಕಾರ ಅಂತೇಳಿ ಹೇಳ್ಬೋದು. ಇದರಲ್ಲಿ ನಾಲ್ಕು ರೀತಿಯಾದಂಥ ಸಹಕಾರಗಳನ್ನು ನೋಡ್ತಾ ಹೋದಾಗ ಮೊದಲನೇದು ಸ್ವಯಂ ಪ್ರೇರಿತವಾದಂಥ ಒಂದು ಕೋಆಪರೇಷನ್ ಸಹಕಾರ. ಇದು ಅತಿ ಪುರಾತನ ಮತ್ತು ಸಾರ್ವತ್ರಿಕವಾದ ಸಹಕಾರದ ರೂಪ. ಸಂದರ್ಭ ಸನ್ನಿವೇಶಗಳಿಗೆ ಅಗತ್ಯ ಮತ್ತು ಅವಶ್ಯಕತೆಗಳಿಗೆ ಅನುಸರಿಸಿ ಅದರ ಅನುಗುಣವಾಗಿ ಸಹಜವಾಗಿ ಕೆಲಸ ಮಾಡುವಂಥದ್ದು ಸ್ವಯಂ ಪ್ರೇರಿತ ಸಹಕಾರ. ಇದು ಹೆಚ್ಚಾಗಿ ನಗರದ ಅಪಾರ ಜನಸಂದಣಿ ಉಳ್ಳಂಥ ಮಾರ್ಗದಲ್ಲಿ ಯಾರೋ ಒಬ್ಬರು ವಾಹನಕ್ಕೆ ಸಿಕ್ಕಿ ಅಪಘಾತಕ್ಕೆ ಈಡಾಗುತ್ತಾರೆ ಎಂದು ಭಾವಿಸಿ ಕೂಡಲೇ ಜನರು ಸ್ಥಳಕ್ಕೆ ಧಾವಿಸುತ್ತಾರೆ. ಗಾಯಾಳುಗಳಿಗೆ ನೆರವು ನೀಡು ನೀಡಲು ಸ್ವಯಂ ಪ್ರೇರಣೆಯಿಂದ ಮುಂದಾಗುತ್ತಾರೆ. ಇದು ಸ್ವಯಂ ಪ್ರೇರಿತವಾದಂಥ ಒಂದು ಸಹಕಾರಕ್ಕೆ ಸಹಕಾರದ ಒಂದು ಉದಾಹರಣೆ ಅಂತ ಹೇಳ್ಬೋದು. ಈಗ ಉದಾಹರಣೆಗೆ ಯಾರೋ ಒಂದು ಏನೈತ್ರಿ ಕುರುಡ್ರು ಅಥವಾ ಕುಂಟ್ರು ರೋಡ್ ಕ್ರಾಸ್ ಮಾಡ್ತಾ ಇರ್ತಾರೆ. ಅವಾಗ ಅವ್ರಿಗೆ ಸ್ವಯಂ ಪ್ರೇರಿತವಾಗಿ ನಾವೇನೈತ್ರಿ ಒಂದು ಕೋಆಪರೇಷನನ್ನು ಮಾಡುವಂಥದ್ದು, ಸಹಕಾರವನ್ನು ಮಾಡುವಂಥದ್ದು. ನೆಕ್ಸ್ಟ್ ಒನ್ ಸಾಂಪ್ರದಾಯಿಕ ಸಹಕಾರ, ಟ್ರೆಡಿಷ್ನಲ್ ಅಂತ ಕರೀತಾ ಹೋಗ್ತಾರೆ. ಸಾಂಪ್ರದಾಯಿಕ ಅಂದರೆ ಟ್ರೆಡಿಷ್ನಲ್, ಒಬ್ಬರಿಗೊಬ್ಬರು ಸಹಕರಿಸುವುದು. ದಿನಗಳ ಕಳೆದಂತೆ ಒಂದು ಸಂಪ್ರದಾಯ ಲೋಕಾಚಾರವಾಗಿ ಬೆಳೆದು ಬರುತ್ತದೆ ಮತ್ತು ತಲೆಮಾರಿನಿಂದ ತಲೆಮಾರಿಗೆ ಸಾಗಿ ಬರುತ್ತದೆ. ಇಂಥದ್ದಕ್ಕೆ ಸಾಂಪ್ರದಾಯಿಕ ಸಹಕಾರ ಎನ್ನುತ್ತಾರೆ. ಭಾರತೀಯ ಗ್ರಾಮೀಣ ಸಮಾಜದಲ್ಲಿಯೂ ಈ ಜಜಮಾನಿ ಅಥವಾ ಜಾಜಮಾನಿ ಆಯಾ ಪದ್ಧತಿ ಸಾಂಪ್ರದಾಯಿಕ ಸಹಕಾರಕ್ಕೆ ಒಂದು ಉತ್ಕೃಷ್ಟ ಉದಾಹರಣೆಯಾಗಿದೆ ಅಂತೇಳಿ ಹೇಳ್ಬೋದು. ಜಾತಿಗಳ ಮಧ್ಯದ ಪರಸ್ಪರ ಅವಲಂಬನೆಯು ಸಹಕಾರವು ಒಂದು ಕಾಲಕ್ಕೆ ಅನಿವಾರ್ಯವಾದ ಹಂತ ತಲುಪುತ್ತದೆ. ಆದರೆ ಇದು ಇಂದು ಈ ಪದ್ಧತಿ ಬಹುತೇಕ ಕಣ್ಮರೆಯಾಗಿದೆ, ಕ್ಷೀಣಿಸಿದೆ. ಅಂಥ ಒಂದು ಪದ್ಧತಿಗೆ ಈ ಒಂದು ಏನೈತ್ರಿ ಸಾಂಪ್ರದಾಯಿಕ ಕೋಆಪರೇಷನ್ ಅಂತೇಳಿ ಕರೀತಾ ಹೋಗ್ತಾರೆ. ನೆಕ್ಸ್ಟ್ ಒಂದು ಮೂರನೇದು ನಿರ್ದರ್ಶಿತ ಸಹಕಾರ.
ಕಾರ್ಖಾನೆಯಲ್ಲಿ ಶ್ರಮ ವಿಭಜನೆಯ ತತ್ವ ಆಧರಿಸಿ ಕೆಲಸದ ಹಂಚಿಕೆ ಆಗಿರ್ತದೆ. ಮೇಲ್ವರ್ಗದವರು, ಕೆಳವರ್ಗದವರು, ಮಧ್ಯಮ ವರ್ಗದವರು ಅಂತೇಳಿ ಎಲ್ಲರೂ ಸೇರಿ ಸಹಕರಿಸಿ ಕಾರ್ಯನಿರ್ವಹಿಸಿದಾಗ ಸಾಮಾನ್ಯ ಗುರಿಯನ್ನು ಏನೈತ್ರಿ ತಲುಪ್ಬೋದು ಮತ್ತು ಕಾರ್ಖಾನೆಗೆ ಒಳ್ಳೆಯ ರೀತಿಯಾದಂಥ ಒಂದು ಏನೈತ್ರಿ ಲಾಭದಾಯಕವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೋದು. ಅದೇ ರೀತಿಯಾಗಿ ನಾಲ್ಕನೇದು ಕರಾರುಗಳಿಗೆ ಒಳಪಟ್ಟ ಸಹಕಾರ. ಏನ್ರಿ ಈ ಒಂದು ಕರಾರುಗಳಿಗೆ ಕಂಡೀಷನ್ ಅಂತ ಕರಿತಾ ಹೋಗ್ತಾರೆ. ಇಂಥ ಒಂದು ಕರಾರುಗಳಿಗೆ ಒಳಪಟ್ಟಂಥ ಒಂದು ಸಹಕಾರ ಆಧುನಿಕ ಸಮಾಜಗಳಲ್ಲಿ ಬೇರೆ ಬೇರೆ ಸಮೂಹಗಳು ಕೆಲವೊಂದು ಕಟ್ಟುಪಾಡು ಕಟ್ಟುಪಾಡುಗಳಿಗೆ, ನಿಯಮ ನಿರ್ಬಂಧನೆಗಳಿಗೆ ಒಳಪಟ್ಟು ಸಹಕಾರಕ್ಕೆ ಮುಂದಾಗುತ್ತೇವೆ. ಆಧುನಿಕ ಕಾಲದಲ್ಲಿ ಗುತ್ತಿಗೆದಾರರು, ಮಧ್ಯವರ್ತಿಗಳ ಒಂದು ವೇಗವೇ ಹುಟ್ಟಿದೆ. ಇದನ್ನು ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಏನ್ರಿ ಈ ಒಂದು ಕರಾರು ಕರಾರುಗಳಿಗೆ ಒಳಪಟ್ಟ ಸಹಕಾರವನ್ನು ನಾವು ಇವತ್ತಿನ ಆಧುನಿಕ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವೇನ್ರಿ ಕಾಣ್ತಾ ಹೋಗ್ತೀವಿ. ಇವಿಷ್ಟು ಈ ಒಂದು ರಾಬರ್ಟ್ ನಿಸ್ಬರ್ಟ್ ಅವ್ರು ಹೇಳಿರುವಂಥ ನಾಲ್ಕು ರೀತಿಯಾದಂಥ ಕೋಆಪರೇಷನ್ ಸಹಕಾರದ ಪ್ರಕಾರಗಳು ಅಂತೇಳಿ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇವಿಷ್ಟು ನಮಗೆ ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಸಹಕಾರದ ಪ್ರಕಾರಗಳನ್ನು ನಾವೇನೈತ್ರಿ ಒಂದು ಜನರಲಿ ಸಾಮಾನ್ಯವಾಗಿ ಎರಡು ರೀತಿಯಾದಂಥ ಒಂದು two fold classification and three fold classification ನೋಡಿದ್ದೀವಿ. ಅದೇ ರೀತಿಯಾಗಿ ಸಮಾಜಶಾಸ್ತ್ರಜ್ಞರಾಗಿರುವಂಥ ಬೋಗಾಡಸರು ಹೇಳಿರುವಂಥ ಒಂದು ವರ್ಗೀಕರಣವನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ರಾಬರ್ಟ್ ನಿಸ್ಬರ್ಟ್ ಅವರು ಹೇಳಿರುವಂಥ ನಾಲ್ಕು ವರ್ಗೀಕರಣವನ್ನು ನೋಡಿದ್ದೀವಿ. ಇವಿಷ್ಟು ಸಹಕಾರದ ಪ್ರಕಾರಗಳಾಗಿವೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇವತ್ತಿಗೆ ಈ ಒಂದು ಈ ಕಾನ್ಸೆಪ್ಟಿಗೆ ಇಲ್ಲಿಗೆ ನಿಮ್ಗೇನೈತ್ರಿ ಸಹಕಾರ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಾವೇನು ನಿನ್ನೆ ಕ್ಲಾಸಲ್ಲಿ ನೋಡ್ತಾ ಇದ್ದೀವಿ. ಈ ಒಂದು ಸಾಮಾಜಿಕ ಪ್ರಕ್ರಿಯೆಗಳ ಪ್ರಕಾರಗಳಲ್ಲಿ ಮೊದಲನೇದು ಎ ಕಾನ್ಸೆಪ್ಟು ಕೋಆಪರೇಷನ್. ಇದರ ಪೀಠಿಕೆ, ಇದರ ಒಂದು ಶಬ್ದದ ಅರ್ಥ, ವ್ಯಾಖ್ಯೆಗಳು, ಅದರ ಒಂದು ಫ್ಯೂಚರ್ಸ್ ಲಕ್ಷಣಗಳು ಮತ್ತು ಅದರ ಒಂದು ಏನೈತ್ರಿ ಪ್ರಕಾರಗಳನ್ನು ನಾವು ನೋಡಿದ್ದೀವಿ. ಈ ಒಂದು ಕಾನ್ಸೆಪ್ಟು, ಈ ಒಂದು ಟಾಪಿಕ್ ಏನಿದೆ ಕೋಆಪರೇಷನ್ ಅನ್ನುವಂಥದ್ದು ಫೋರ್ ಮಾರ್ಕ್ಸಿಗೆ, ಟೆನ್ ಮಾರ್ಕ್ಸಿಗೆ, ಫಿಫ್ಟೀನ್ ಮಾರ್ಕ್ಸಿಗೆ ಬರುವಂಥದ್ದು ವಿದ್ಯಾರ್ಥಿಗಳೇ. ಅದಕ್ಕೆ ನೀವು ಇದನ್ನು ಸೂಕ್ಷ್ಮವಾಗಿ ಅವಗಣನೆ ಮಾಡುವಂಥದ್ದು ಮುಖ್ಯವಾಗಿರ್ತದೆ ವಿದ್ಯಾರ್ಥಿಗಳೇ. ಇದರಲ್ಲಿ ನಿಮಗೇನೈತ್ರಿ four and ten fifteen marks questions ಬರುವಂಥ ಚಾನ್ಸಸ್ಸು ಹೆಚ್ಚಾಗಿವೆ ವಿದ್ಯಾರ್ಥಿಗಳೇ. ಅದಕ್ಕೆ ಈ ಒಂದು ಕಾನ್ಸೆಪ್ಟಲ್ಲಿ ಯಾವುದೇ ರೀತಿ ನಿಮಗೇನೈತ್ರಿ ತೊಂದರೆದಾಯಕವಾದಂಥ ಒಂದು ಸೆಂಟೆನ್ಸ್ ನಿಮಗೇನಾದರೂ ಪ್ರಾಬ್ಲಮ್ಸ್ ಆದರೆ ನೀವು ನೇರವಾಗಿ ಏನೈತ್ರಿ ನನಗೆ ಕಾಲ್ ಮಾಡಿ ಒಂದೇನೈತ್ರಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು.